ಹಲೋ ಹಾಯ್ ನಮಸ್ಕಾರ ಎಲ್ರಿಗೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಯಾರು ನಮ್ಮ ವೀಡಿಯೋಸ್ನೆಲ್ಲ ನೋಡ್ತಾ ಇದ್ದಾರೆ ಎಲ್ಲರೂ ಲೈಕ್ ಶೇರ್ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋದಲ್ಲಿ ಹಬ್ಬದ ಮೂರನೇ ದಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾನೇ ಇದ್ದೀನಿ. ಆ ರೀತಿ ರಂಗೋಲಿ ಹಾಕಿದ್ದೆ, ನೆಲೆ ಎಲ್ಲ ಒರೆಸಿದ್ದಾಯಿತು, ಇನ್ನು ಆರಿಲ್ಲ, ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನಮ್ಮದು ಈಗ ಅಲ್ಲೇದಲ್ಲೇ ಗ್ಯಾಸಿನ ಕಟ್ಟೆ ಮೇಲೆ ಎಲ್ಲ ಇಟ್ಕೊಳೋದಲ್ವ, ಇನ್ನೂ ಏನೂ ದೇವ್ರ ಮನೆ ಎಲ್ಲ ಸೆಲ್ಫ್ ಏನೂ ಆಗಿಲ್ಲ, ಅದು ಸ್ವಲ್ಪ ಆಗಬೇಕು. ಈ ರೀತಿ ಇಟ್ಕೊಂಡಿದ್ದೀನಿ, ಏನು ಅಂದ್ಕೋಬೇಡಿ. ನಾನು ಹಾಗೆ ನೆಲ ಒರೆಸೋದನ್ನು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಈ ರೀತಿ ಎಲ್ಲ ಕ್ಲೀನಾಗಿ ಮಾಡಿದೆ. ನಿನ್ನೆ ವಿಡಿಯೋದಲ್ಲಿ ನಿಮಗೆ ತೋರ್ಸೋಕ್ಕಾಗಿರಲಿಲ್ಲ ಉಂಡೆಗಳನ್ನು, ಅದಕ್ಕೆ ಈಗ ಒಂದು ಸ್ವಲ್ಪ ತೋರ್ಸೋಣ. ಹಾಗೆ ಸಿಂಪಲ್ಲಾಗಿ ನಿಮಗೆ ಎಡೆದಷ್ಟೇ ತೋರಿಸಿದ್ನಲ್ವ. ನೋಡಿ ಇಷ್ಟು ಉಂಡೆಗಳನ್ನು ಮಾಡಿದ್ದೀನಿ. ನಮ್ಮ ಮನೇಲಿ ಆಲ್ರೆಡಿ ಖಾಲಿ ಆದವು, ಖಾಲಿಯಾಗಿನ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ಮುಗಿಸಿ ಸ್ನಾನ ಮಾಡಿ ಬಂದೆ. ಬೇಗ ಮುಗಿಸ್ಕೊಂಡ್ರಾಯ್ತು ಅಂತ ಹಾಗೆ ಫಸ್ಟು ಬೇಳೆಗಿಟ್ಬಿಟ್ಟು ಹಿಟ್ಟು ನಾದ್ಕೊಂಡೆ. ಬೇಳೆ ಕುದಿ ಬಂದಿತ್ತು, ಬೇಳೆ ಕುದಿಸ್ಕೊತಾ ಇದ್ದೀನಿ. ಕುದಿ ಎಲ್ಲ ರೆಡಿ ಆಯಿತು. ಮತ್ತು ಸಾಂಬಾರಿಗೆಲ್ಲ ರುಬ್ಕೊಂಡು ಸಾಂಬಾರು ಕುದಿಯೋಕ್ಕೆ ಇಟ್ಟಿದ್ದೀನಿ. ಈ ಕಡೆ ಬೇಳೆನೂ ಬೆಂದಿತ್ತು, ಮತ್ತು ಬೆಲ್ಲ ಇರಲಿಲ್ಲ, ಖಾಲಿಯಾಗಿಬಿಟ್ಟಿತ್ತು. ಮತ್ತು ಬೆಲ್ಲ ತರಿಸಿ ಅದನ್ನು ಕರಗಿಸಿ ಸೋಸಿ ತೊಗರಿಬೇಳೆ ಹೋಳ್ಗೆನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇದರಲ್ಲಿ ಹಳ್ಳಿ ಅಡುಗೆ ಮನೆಯಲ್ಲಿ ನಾಳೆ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನೋಡಬೇಕು ಅನಿಸುತ್ತೆ ಹೋಗಿ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೂಪರಾಗಿರೋ ತೊಗರಿಬೇಳೆ ಹೋಳಿಗೆ ನಿಮಗೆ ಹೇಗೆ ಮಾಡಿದ್ದೀನಿ ಅಂತ ಕ್ಲಿಯರಾಗಿ ತೋರಿಸ್ತೀನಿ ಆ ವಿಡಿಯೋದಲ್ಲಿ, ನೋಡಿ ಸಪೋರ್ಟ್ ಮಾಡಿ. ನೋಡಿ ಎಲ್ಲ ಮುಗೀತು, ಅಡುಗೆ ಎಲ್ಲ ಮುಗ್ದಿಂದೆ ಈ ರೀತಿ ಪೂಜೆ ಎಲ್ಲ ಮುಗಿಸಿ ಹಾಗೆ ಊಟಕ್ಕೆ ಹೋಳಿಗೆ ಮಾಡ್ತಾಯಿದ್ದೆ. ಹೋಳಿಗೆ ಮಾಡಿ ಅವರಿಗೆಲ್ಲ ಊಟ ಲೇಟ್ ಆಯಿತು ತುಂಬಾ ಸ್ವಲ್ಪ. ಅವತ್ತು ಈ ರೀತಿ ಎಲ್ಲ ನಮ್ಮದು ಪೂಜೆ ಆಗಿತ್ತು. ಈ ವಿಡಿಯೋದಲ್ಲಿ ನಮ್ಮದು ಯಾವ ರೀತಿ ನಾವು ಮನೆಯಲ್ಲಿ ಮಣ್ಣಿನ ನಾಗಪ್ಪನ ಮಾಡಿ ಮಣ್ಣಿನ ನಾಗಪ್ಪನ ಮಾಡಿ ಹಾಲೆರಿತೀವಿ. ಉತ್ತಿನ ಮಣ್ಣು ತಂದು ಆ ಮಣ್ಣಿನ ನಾಗಪ್ಪನ ಮಾಡಿ ಮನೆಯಲ್ಲಿ ಹಾಲೆರಿತೀವಿ ನಾವು. ಈ ರೀತಿ ಎಲ್ಲ ನಮ್ಮದು ಪೂಜೆ ಎಲ್ಲ ಆಯಿತು. ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. ಹಳೆಯ ನೆನಪುಗಳು ಏನಪ್ಪ, ನಾವು ಚಿಕ್ಕವರಿದ್ದಾಗೆಲ್ಲ ಎಷ್ಟು ಜೋಕಾಲಿ ಆಡ್ತಿದ್ವಿ. ಈಗಿನವ್ರಿಗೆಲ್ಲ ಕೆಲವೊಂದು ಕಡೆ ಜೋಕಾಲಿನ ಆಡಲ್ಲ. ನಾವೆಲ್ಲ ಎಷ್ಟೆಲ್ಲ ತುಂಬ ಅದು ಹಳೆ ನೆನಪು ಈ ಹಬ್ಬದಲ್ಲಿ ಬರುತ್ತೆ. ಯಾರೆಲ್ಲ ಜೋಕಾಲಿಯನ್ನು ಆಡಿದ್ದೀರಾ, ಆಡಿಲ್ಲವರೆಲ್ಲ ನಮ್ಮ ವೀಡಿಯೋಗೊಂದು ಕಮೆಂಟ್ ಮಾಡಿ ಹೇಳಿ, ನೀವು ಆಡಿದ್ದೀರಾ ಹೇಗೆ ಅಂತಂದು ಹೇಳಿ.
ಕಮೆಂಟ್ ಮಾಡಿದರೆ ನಮಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ. ನೋಡಿ, ಇದು ಮಣ್ಣಿನಲ್ಲೇ ನಾಗಪ್ಪನ ಮಾಡಿದರು ನಮ್ಮ ಮನೆಯವರು, ಅವರೇ ಮಾಡಿದ್ರು. ಈ ರೀತಿ ಮಾಡಿದ್ದೀವಿ. ಅದನ್ನು ಫಸ್ಟೇ ಹಾಕಬೇಕಾಗಿತ್ತು, ಸ್ವಲ್ಪ ಹಿಂದೆ ಮುಂದೆ ಆಗಿದೆ ವಿಡಿಯೋನು ಅಂದ್ಕೋಬೇಡಿ. ಇದು ಜೋಳದಲ್ಲಿ ಹಳ್ಳು ಅಂತಂದೇಳಿ ಹುರಿತೀವಿ. ಇದು ಜೋಳ ಸರಿಗಿಲ್ಲ, ಹಳ್ಳಿನ ಜೋಳನ ಅಂತಲೇ ಸಪ್ರೇಟ್ ಬರುತ್ತೆ. ಅದರಲ್ಲೇ ಹುರಿದ್ರೆ ಹಂಗೆ ಚಟ್ಪಟ್ ಚಟ್ಪಟ ಅಂತ ಎದ್ಬಿಡ್ತವೆ, ತುಂಬ ಚೆನ್ನಾಗಿ ಆಗ್ತವೆ. ನೋಡಿರಿ, ಈ ರೀತಿ ಪೂಜೆ ಎಲ್ಲ ಆಯಿತು. ಹಳೆ ನೆನಪುಗಳು ತುಂಬ ನೆನಪಾಗ್ತಾಯಿತ್ತು. ನಾನು ಅದರಲ್ಲೇ ಆಡಿದ್ದೀನಿ, ಬಟ್ ವಿಡಿಯೋ ಎಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ. ಇದೇ ನಮ್ಮ ಮನೆಯವ್ರು ಕಟ್ಟಿದ್ದಾರಲ್ಲ, ಇಲ್ಲೇ ಆಡಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.